ಹಲೋ ಫ್ರೆಂಡ್ಸ್, ನಮಸ್ಕಾರ. Keerti Simple Adugeಗೆ ಸ್ವಾಗತ. ಬರೀ ಇವತ್ತು ಟೇಸ್ಟಿಯಾದಂಥ ಹೆಲ್ದಿಯಾದಂಥ ಹೋಮ್ ಮೇಡ್ ಆಲೂ ಸಮೋಸ ಮಾಡೋದನ್ನು ನೋಡೋಣ್ರಿ. ಭಾಳ ಕ್ರಿಸ್ಪಿಯಾಗಿ ಮತ್ತು ಮನ್ಯಾಗನೇ ಹೆಲ್ದಿಯಾದಂಥ ಸಮೋಸವನ್ನು ಯಾವ ರೀತಿ ಮಾಡೋದಂತ ನೋಡ್ಕೊತ ಹೋಗೋಣ ಬರ್ರಿ. ಇವಾಗ ನೋಡಿರಿ, ಫಸ್ಟಿಗೆ ನಾವೊಂದು ಹಿಟ್ಟನ್ನು ಕಲಿಸ್ಕೋಬೇಕಾಕೈತಿ. ಈಗ ನೋಡಿರಿ, ಮೈದಾ ಹಿಟ್ಟು ತೊಗೊಂಡೆ ನಾ ಇಲ್ಲಿಗೆ. ಈಗ 2 ಗ್ಲಾಸ್ ಆಗೋಷ್ಟು ನಾನು ಮೈದಾ ಹಿಟ್ಟನ್ನು ತೊಗೊಂಡೆ ನೋಡಿರಿ ಇಲ್ಲಿಗೆ. ಯಾವುದಾದ್ರೂ ಒಂದು ಅಳತಿ ನೀವು ತೊಗೋಬೋದು. ನಾ ಇಲ್ಲಿ 2 ಗ್ಲಾಸ್ ಆಗೋಷ್ಟು ಮೈದಾ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ನೋಡಿರಿ ಇಲ್ಲಿ ನಾನೀಗ. ಈಗ ಸ್ವಲ್ಪ ಅಜ್ವಾನ್ ಕಾಳನ್ನು ಹಾಕ್ಕೊತೇನೆ ನೋಡಿರಿ. ಈಗ ಎಲ್ಲ ಹಾಕಿದ ಮ್ಯಾಗೆ ನೀರು ಸಲ ಒಮ್ಮೆ ಡ್ರೈ ಆಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ನಾನು ಎಣ್ಣೆ ಹಾಕ್ಕೊತೇನೆ ನೋಡಿರಿ ಇಲ್ಲಿಗೆ. ನೀವು ತುಪ್ಪನೂ ಕೂಡ ಹಾಕ್ಕೋಬೋದು. ಈಗ ನಾನು 2 ಗ್ಲಾಸ್ ಆಗೋಷ್ಟು ಮೈದಾ ಹಿಟ್ಟು ತೊಗೊಂಡೆಲ್ಲ, ಒಂದು ಅರ್ಧ ಬಟ್ಲಾಗೋಷ್ಟು ನಾನು ಎಣ್ಣೆ ತೊಗೊಂಡು ಅದ್ರಾಗ ಸ್ವಲ್ಪ ತಗೊಂಡೆ ನೋಡಿರಿ. ಈಗ ಸ್ವಲ್ಪ ಹಾಕ್ಕೊಂಡೆ. ಈಗ ಹಾಕ್ಕೊಂಡ್ಮೇಲೆ ಎಲ್ಲ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದನ್ನ ನೀರು ಹಾಕಿ ಗಟ್ಟಿಯಾಗಿ ಕಲಸ್ಕೋಬೇಕು ನೋಡಿರಿ. ಇದನ್ನ ಸಾಫ್ಟಾಗಿ ಮಾಡ್ಕೋಕೆ ಹೋಗ್ಬಾರ್ದು, ಗಟ್ಟಿಯಾಗಿ ಹಿಟ್ಟನ್ನು ಕಲಸ್ಕೋಬೇಕಾಗತ್ತಿ. ಗಟ್ಟಿಯಾಗಿ ಹಿಟ್ಟನ್ನು ಕಲಸ್ಕೊಂಡ್ರೆ ಸಮೋಸ ಕ್ರಿಸ್ಪಿಯಾಗಿ ಬರ್ತಾವೆ ನೋಡಿರಿ. ಆದಷ್ಟು ಗಟ್ಟಿಯಾಗಿನ ಕಲಸ್ಕೋಬೇಕಾಕೈತಿ. ಇದನ್ನ ಸ್ವಲ್ಪ ಹಿಟ್ಟು ಕಲಸ್ಕೊಂಡಿದ್ದಾಯ್ತಲ್ಲ, ಸ್ವಲ್ಪ ಚಲೋ ಹೊತ್ತಂಗೆ ಮಿದ್ಕೊಂಬಿಡೋಣ. ಈಗ ಇದನ್ನ ನೆನೆ ಹಾಕಿ ಬಿಟ್ಬಿಡೋಣ ರೀ ಒಂದು 10 ನಿಮಿಷ. ಈ ಒಂದು ಸಮೋಸಕ್ಕೆ ಒಂದು ಮಸಾಲ ರೆಡಿ ಮಾಡ್ಕೊಂಬಿಡೋಣ ರೀ. ಈಗ ನೋಡಿರಿ, ಎಣ್ಣೆ ಹಾಕ್ಕೊಂಡು ನಾನು ಒಂದು 4 ಚಮಚ ಆಗೋಷ್ಟು ಎಣ್ಣೆ ಹಾಕ್ಕೊಂಡು ಈಗ ಅರ್ಧ ಚಮಚ ಜೀರಿಗೆ, ಅರ್ಧ ಚಮಚ ಬೆಡೆ ಸೊಪ್ಪು ಹಾಕ್ಕೊಂಡು ನೋಡಿರಿ, ಸೋಂಪು ಕಾಳು ಹಾಕ್ಕೊಂಡು ನಾನು. ಈಗ ನಾನು ಧನಿಯಾ ಕಾಳನ್ನು ಈ ರೀತಿ ಹಾಕ್ಕೊಂಡು ನೋಡಿರಿ, ಧನಿಯಾ ಹಾಕ್ಕೊಂಡು ನಾನೀಗ ಧನಿಯಾವನ್ನು ಒಂದು ಸ್ವಲ್ಪ ಮಿಕ್ಸಿ ಮಾಡಿಕೊಂಡು ಹಾಕ್ಕೊಂಡೆ ನಾನು ಇಲ್ಲಿಗ. ಈಗ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂತೇನೆ ನೋಡಿರಿ. ಈಗ ಹಸಿಮೆಣ್ಸಿನ್ಕಾಯಿ ಹಾಕಿದ ಮೇಲೆ ಸ್ವಲ್ಪ ಶುಂಠಿ ಹಾಕ್ಕೊಂತೇನೆ ನೋಡಿರಿ ನಾ ಇಲ್ಲಿಗ. ಎಲ್ಲವನ್ನು ನೀಟಾಗಿ ಸಣ್ಣ ನೂರಾಗ ಇದನ್ನ ಫ್ರೈ ಮಾಡ್ಕೊಂಬಿಡೋಣ. ಈಗ ಉಳ್ಳಾಗಡ್ಡೆ ಹಾಕ್ಕೊಂತೇನೆ ನೋಡಿರಿ. ಒಂದು ಉಳ್ಳಾಗಡ್ಡೆ ಹಾಕ್ಕೊಂಡಿನಿ, ಅದನ್ನು ಕೂಡ ಸಣ್ಣಗೆ ಕಟ್ ಮಾಡ್ಕೊಂಡಿದ್ನಿ, ಸ್ವಲ್ಪ ಫ್ರೈ ಮಾಡ್ಕೊಂಬಿಡೋಣ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂತೇನೆ ನೋಡಿರಿ. ಉಪ್ಪನ್ನು ಹಾಕೋದ್ರಿಂದ ಉಳ್ಳಾಗಡ್ಡಿ ಲಘುನ ಫ್ರೈ ಆಕೈತೆ ನೋಡಿರಿ. ಈಗ ಹಸಿ ಬಟಾಣಿ ಹಾಕ್ಕೊಂತೇನೆ ನೋಡಿರಿ. ಇದನ್ನು ಕೂಡ ಸ್ವಲ್ಪ ಎಣ್ಣೆಯೊಳಗೆ ಸ್ವಲ್ಪ ಹುರ್ಕೊಂಬಿಡೋಣ ರೀ. ಈಗ ಹಸಿ ಬಟಾಣಿ ಸ್ವಲ್ಪ ಹುರ್ಕೊಂಡಿದ್ದು ಆಯ್ತು ನೋಡಿರಿ. ಇವಾಗ ಈಗ ಆಲೂಗಡ್ಡೆ ಹಾಕೋಣ. ಆಲೂಗಡ್ಡೆನ ಆದಷ್ಟು ಉದುರುದ್ರಾಗಿನ ನಮ್ಗೆ ಇರ್ಬೇಕು ನೋಡಿರಿ. ಅಂದ್ರೆ ತುಂಬಬೇಕಾದ್ರೆ ನಮ್ಗೆ ಸರಿ ಆಕೈತಿ ಅದು. ಭಾಳ ಸಾಫ್ಟಾಗಿ ಕುದ್ಸಕ್ಕೆ ಹೋಗ್ಬಾರ್ದು ಆಲೂಗಡ್ಡೆನ. ಒಂದು ಸೀಟಿ ಮಾಡಿಸ್ಕೊಂಬಿಟ್ರೆ ಸಾಕ್ರಿ.
ನಾನು ಒಂದು ಸೀಟಿ ಅಷ್ಟೇ ಮಾಡಿಸ್ಕೊಂಡಿದ್ನಿ, ಹಂಗಾಗಿ ಉದುರು ಉದುರಾಗಿ ಬಂದೈತಿ. ಈಗ ಮಸಾಲೆ ಪೌಡ್ರುಗಳನ್ನು ಹಾಕೋಣ. ಧನಿಯಾ ಪೌಡ್ರು 1 ಚಮಚ, ಜೀರಿಗೆ ಪೌಡ್ರು ಅರ್ಧ ಚಮಚ, ಅರ್ಧ ಚಮಚ ಅರಿಶಿನ ಪೌಡರು, ಸ್ವಲ್ಪ ಕೆಂಪು ಖಾರದ ಪೌಡ್ರ್ ಹಾಕೊಂಡು ನೋಡ್ರಿ. ಇಲ್ಲಿಗೆ ನಾನು ಹಾಕ್ಕೊಂಡು ಎಲ್ಲ ಹಾಕಿದ ಮೇಲೆ ಇದನ್ನ ಮೀಡಿಯಮ್ ಉರಿಯಾಗ ಇದನ್ನ ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ಹೊತ್ತೋಗೋ ಚಾನ್ಸಸ್ ಇರ್ತೈತಿ. ಆದಷ್ಟು ಸಣ್ಣ ಉರಿಯಾಗ ಇದನ್ನು ಡ್ರೈಯಾಗೆ ಮಾಡ್ಕೋಬೇಕಾಕೈತಿ ರೀ. ಈ ಮಸಾಲಕ್ಕೆ ಸಮೋಸಕ್ಕೆ ಸಾಫ್ಟಾಗಿ ಇರಬಾರ್ದು ರೀ, ಆದಷ್ಟು ಡ್ರೈನ ಇರಬೇಕಾಕೈತಿ. ನೀರಿನ ಅಂಶ ಇರಕ್ಕೆ ಹೋಗ್ಬಾರ್ದು, ಇಲ್ಲಿಕಂದ್ರೆ ಸಾಫ್ಟಾಗಿ ಬಂದುಬಿಡ್ತಾವೆ ರೀ ಸಮೋಸ. ಆದಷ್ಟು ಡ್ರೈ ಆಗಿ ಇದ್ರೆ ಸಮೋಸ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿನೇ ಬರ್ತಾವೆ ನೋಡ್ರಿ. ಇವಾಗ ನೋಡ್ರಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂತೇನೆ ನಾನು. ಹಾಕ್ಕೊಂಡು ಚಲೋ ತಂಗ ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ. ಭಾಳ ಬೇಗನೆ ಆಕೈತಿತ್ತು ಮಸಾಲೆ ಪದಾರ್ಥಗಳನ್ನು ಭಾಳ ಏನು ಇಲ್ಲ ರೀ, ಹಿಂಗಾಗಿ ಭಾಳ ಬೇಗನೆ ಆಕೈತಿ. ಮನ್ಯಾಗ ನೀವು ಜಲ್ದಿ ಕೂಡ ಮಾಡ್ಕೋಬೋದು ನೋಡ್ರಿ. ಈಗ ತುಂಬುವಂಥ ಸಮೋಸಕ್ಕೆ ಒಳಗೇನು ಸ್ಟಫಿಂಗ್ ಮಾಡ್ತಾರೆ ಮಸಾಲ ರೆಡಿ ಆಯ್ತು ನೋಡ್ರಿ. ಸೈಡಿಗೆ ಇಟ್ಕೊಂಬಿಡೋಣ. ಇವಾಗ ಹಿಟ್ಟನ್ನು ಕೂಡ ನೀಟಾಗಿ ನೆಂದೈತ್ರಿ ಅದು. ಈಗ ಒಂದು 4 ಉರುಳಿ ಮಾಡ್ಕೊಂಬಿಟ್ಟು ನೋಡ್ರಿ. ಈಗ ಮಾಡ್ಕೊಂಡು ಈಗ ಲಟ್ಟಿಸ್ಕೊಂಬಿಡ್ತೇನೆ ರೀ. ಈಗ ಸಮೋಸ ಆಕಾರದಾಗ ಇದನ್ನ ನಾವು ರೆಡಿ ಮಾಡ್ಕೊಂಬಿಡೋಣ. ಈಗ ನೋಡ್ರಿ, ಈಗ ಈ ರೀತಿ ಎಗ್ ಶೇಪ್ನಾಗ ನಾನು ಇದನ್ನು ಲಟ್ಟಿಸ್ಕೊತೇನೆ ನೋಡ್ರಿ. ನೀವು ಹಿಟ್ಟನ್ನು ಕೂಡ ಹಚ್ಕೊಂಡು ಲಟ್ಟಿಸ್ಕೋಬೋದು. ನಾ ಇಲ್ಲಿ ಎಣ್ಣೆ ಹಚ್ಚಿ ಲಟ್ಟಿಸ್ಕೊತೇನೆ ನೋಡ್ರಿ. ಈಗ ಈ ರೀತಿ ಎಗ್ ಶೇಪ್ನಾಗ ನಾನು ಇದನ್ನ ಲಟ್ಟಿಸ್ಕೊಂಡ್ಬಿಡ್ತೇನೆ. ಭಾಳ ದಪ್ಪನೂ ಇರಬಾರ್ದು, ಭಾಳ ತೆಳವೂ ಇರಬಾರ್ದು ನೋಡಿ ಇದು ಎಲೆ ಇದು. ಹಂಗೆ ನಾವು ಲಟ್ಟಿಸ್ಕೋಬೇಕಾಕೈತಿ. ಈ ಲಟ್ಟಿಸ್ಕೊಂಮ್ಯಾಗ ನಡಕ್ಕೆ ಒಂದು ಕಟ್ ಮಾಡ್ಕೊಂಬಿಟ್ಟು ನೋಡ್ರಿ. ಕಟ್ ಮಾಡ್ಕೊಂಡು ಅರ್ಧ ಭಾಗ ತೊಗೊಂಡು ನನಗೆ ತೊಗೊಂಡೀಗ ಈಗ ಸ್ವಲ್ಪ ನೀರು ಹಚ್ಕೊತೇನೆ ನೋಡ್ರಿ. ಎಜ್ಜಸ್ಸಿಗೆ ನೀರು ಹಚ್ಕೊಂಡ್ಬಿಡ್ತೇನೆ ನಾನು. ಹಜ್ಜಿಸಿ ಇದನ್ನ ಈ ಸಮೋಸ ಆಕಾರದಾಗ ಈ ರೀತಿ ಫೋಲ್ಡ್ ಮಾಡ್ಕೊಂಡ್ಬಿಡ್ತೇನೆ ನೋಡಿ. ಕೋನ್ ಆಕಾರದಾಗ ಇದನ್ನ ನಾವು ಫೋಲ್ಡ್ ಮಾಡ್ಕೋಬೇಕಾಕೈತಿ. ಎರಡು ಎಜ್ಜಸನ್ನು ನೀಟಾಗಿ ಪ್ರೆಸ್ ಮಾಡ್ಕೋಬೇಕಾಕೈತಿ, ಇಲ್ಲಾಂದ್ರೆ ಮಸಾಲ ಹೊರಗಡೆ ಬರೋ ಚಾನ್ಸಸ್ ಇರತ್ತೆ ರೀ. ಈ ರೀತಿ ತುದಿಯನ್ನು ಕೂಡ ಒತ್ತಿ ಒತ್ತಿ ನಾವು ಇದನ್ನು ಮಾಡ್ಕೋಬೇಕಾಕೈತಿ ನೋಡ್ರಿ. ಚಲೋ ತಂಗ ಒತ್ಕೋಬೇಕಾಕೈತಿ, ಇಲ್ಲಾಂದ್ರೆ ಮಸಾಲ ಎಣ್ಣೆ ಒಳಗೆ ಬಿಡೋ ಚಾನ್ಸಸ್ ಇರ್ತೈತಿ. ಆದಷ್ಟು ಈ ರೀತಿ ಪ್ರೆಸ್ ಮಾಡ್ಕೋಬೇಕಾಕೈತಿ ನೀರನ್ನು ಹಚ್ಕೊಂಡು. ಈಗ ಈ ರೀತಿ ಕೋನ್ ಆಕಾರದಾಗ ನಾವು ರೆಡಿ ಮಾಡ್ಕೋಬೇಕಾಕೈತಿ ನೋಡ್ರಿ ಹಿಟ್ಟನ್ನು. ಇವಾಗ ಮಸಾಲವನ್ನು ತುಂಬ್ಕೋಬೇಕಾಕೈತಿ. ನಾವೇನು ಮಸಾಲ ರೆಡಿ ಮಾಡಿದ್ವಲ್ಲ ಅದನ್ನು ತುಂಬ್ಕೋಬೇಕಾಕೈತಿ ನೋಡ್ರಿ. ಆದಷ್ಟು ಒಳಗಡೆನೇ ತುಂಬಬೇಕು, ತೀರ ಎಜ್ಜಿಸ್ ತನಕನೂ ತುಂಬಕ್ಕೆ ಹೋಗ್ಬಾರ್ದು ರೀ, ಸ್ವಲ್ಪ ಒಳಗಡೆನೇ ಇರಬೇಕಾಕೈತಿ. ಈಗ ನೋಡ್ರಿ ಮಸಾಲೆ ಹಾಕ್ಕೊಂಡಿದ್ದು ಆಯ್ತು. ಇವಾಗ ಈಗ ಎಜ್ಜಿಸಿ ಕೂಡ ನಾನು ಸ್ವಲ್ಪ ನೀರು ಹಚ್ಕೊಂಡು ನೋಡ್ರಿ. ಹಚ್ಕೊಂಡು ನಡಕ ಸೆಂಟರಿಗೆ ಒಂದು ಈ ರೀತಿ ನಾನು ನೀರಿಗೆ ಮಾಡ್ಕೊತೇನೆ ನೋಡ್ರಿ. ಈ ರೀತಿ ನೀರಿಗೆ ಮಾಡಿಕೊಂಡು ಎರಡಕ್ಕೂ ನೀಟಾಗನ ಇದನ್ನ ಜಾಯಿಂಟ್ ಮಾಡ್ಕೊಂಡ್ಬಿಡ್ತೇನೆ ನೋಡ್ರಿ. ಈ ರೀತಿ ಕೂಡ್ಸ್ಕೊಂಡ್ಬಿಡ್ತೇನೆ ನಾನು. ಈಗ ರೆಡಿ ಆಯ್ತು ನೋಡ್ರಿ ಒಂದು ಸಮೋಸ ಸೂಪರ್ ಆದಂಥ. ಹೊರಗಡೆ ನಮ್ಗೆ ಯಾವ ರೀತಿ ಸಿಗುತ್ತಲ್ಲ ಅದೇ ರೀತಿನ ನಾವು ಮನ್ಯಾಗ ಕ್ರಿಸ್ಪಿಯಾಗಿ ಮಾಡ್ಕೋಬೋದು ನೋಡ್ರಿ. ಈಗ ನೋಡ್ರಿ ಯಾವ ರೀತಿ ಕುಂದಿರ್ತೈತೆ ನೋಡ್ರಿ ಅದು, ಕೈಯಿಂದ ಒಂದಿಟ್ಟು ಬೀಳೋದನ್ನೇ ಇಲ್ಲ ಅದು. ಈ ರೀತಿ ಪರ್ಫೆಕ್ಟಾಗಿ ಮಾಡ್ಕೊಂಬಿಟ್ರೆ ಕೆಳಗಡೆ ಬೀಳೋದನ್ನೇ ಇಲ್ಲ.
ಸೂಪರಾಗಿನ ಬಂದೈತೆ ನೋಡ್ರಿ. ಈಗ ಇದೇ ರೀತಿನ ಎಲ್ಲವನ್ನು ಲಟ್ಟಿಸ್ಕೊಂಡು ಈ ರೀತಿ ನಾನು ಸಮೋಸನ ರೆಡಿ ಮಾಡ್ಕೊಂಡು ನೋಡ್ರಿ. ತಾಟ್ನಾಗ ಇಟ್ಟರು ಕೂಡ ಅವು ಬೀಳುವುದು ನೋಡ್ರಿ. ಈಗ ಸಮೋಸನ ರೆಡಿ ಮಾಡ್ಕೊಂಡೆಲ್ಲ ಈಗ ಕರ್ಕೊಂಬಿಡೋಣ್ರಿ. ಈಗ ಎಣ್ಣೆ ಭಾಳ ಕಾದಿರಬಾರ್ದು ನೋಡ್ರಿ, ಸ್ವಲ್ಪ ಬಿಸಿ ಲೈಟಾಗ ಬಿಸಿ ಆಗಿರ್ಬೇಕು, ಭಾಳ ಕಾಯಬಾರ್ದ್ರಿ. ಅದು ಭಾಳ ಕಾಯಿಬಿಟ್ರೆ ಮೇಲುಗಡೆ ಗುಳಿ ಗುಳಿ ಬಂದುಬಿಡ್ತೈತಿ ಮತ್ತು ಕ್ರಿಸ್ಪಿಯಾಗಿನೂ ಬರೋದಿಲ್ಲ ರೀ ಅವು. ಆದಷ್ಟು ಸಣ್ಣ ನುರಿಯಾಗ ಲೈಟಾಗಿ ಬಿಸಿ ಆಗಿರ್ಬೇಕದು. ಅವಾಗ ಇವನ್ನ ಹಾಕ್ಬೇಕು ನೋಡ್ರಿ. ಸಮೋಸ ನಾವೇನು ರೆಡಿ ಮಾಡ್ಕೊಂಡಲ್ಲ ಅವನ್ನ ಹಾಕೋಬೇಕು. ಈಗ ನೋಡ್ರಿ ಭಾಳ ಎಣ್ಣೆ ಕಾದೇ ಇಲ್ಲ ಅದು. ಇದೇ ರೀತಿನ ಸಣ್ಣ ಉರಿಯಾಗ ಎರಡು ಕಡೆನೂ ನೀಟಾಗಿ ಹೊಳಸ್ಕೋಂತಾನೆ ಇದನ್ನ ಕಲರ್ ಬರಬೇಕು ಅದು ಸಮೋಸದ್ದು. ಆ ರೀತಿ ಗೋಲ್ಡನ್ ಕಲರ್ ಬಂದಾಗ ಇವು ರೆಡಿ ಆದ ನೋಡ್ರಿ. ಇವಾಗ ವೆಜಿಟೇಬಲ್ಸ್ ಆಲೂ ಸಮೋಸ ರೆಡಿ ಆದ. ಇವಾಗ ಈ ಒಂದು ಟಿಪ್ಸ್ ಫಾಲೋ ಮಾಡ್ಕೊಂಬಿಟ್ರೆ ಹೊರಗಡೆ ಯಾವ ರೀತಿ ಸಿಗ್ತೈತಲ್ಲ ಅದೇ ರೀತಿಯ ಕ್ರಿಸ್ಪಿ ಆದಂಥ ನಮಗೆ ಆಲೂ ಸಮೋಸ ರೆಡಿಯಾಗಿ ಬರ್ತಾವೆ ನೋಡ್ರಿ. ರೆಡಿ ಆದ ನೋಡ್ರಿ ಆಲೂ ಸಮೋಸ. ಈ ಒಂದು ರೆಸಿಪಿ ನಿಮ್ಗೆ ಲೈಕ್ ಆಗಿದ್ರೆ ಲೈಕ್ ಮಾಡಿರಿ, ಹಾಗೆಯೇ ಶೇರ್ ಮಾಡಿರಿ. ನಂದೊಂದು ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ನಮಸ್ಕಾರ.